ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಜಕೀಯ ಮೈತ್ರಿಕೂಟ NDA ಬಿಹಾರ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ದೊಡ್ಡ ಗೆಲುವನ್ನು ದಾಖಲಿಸಿದೆ. ಬಿಹಾರ್ ಭಾರತದಲ್ಲಿ ಆರ್ಥಿಕವಾಗಿ ಹಿಂದುಳಿದರೂ ಜನಸಂಖ್ಯೆಯ ಮೂಲಕ ದೇಶದ ಮೂರನೇ ಅತಿದೊಡ್ಡ ರಾಜ್ಯವಾಗಿದೆ. ಈ ರಾಜ್ಯದಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ರಿಂದ ಮುಂದಿನ ವರ್ಷದಲ್ಲಿ ನಡೆಯಲಿರುವ ಹಲವು ರಾಜ್ಯಗಳ ಚುನಾವಣೆ ಬಿಜೆಪಿ ಮತ್ತು NDAಗೆ ಮತ್ತಷ್ಟು ಬಲ ದೊರಕಿದಂತಾಗಿದೆ. ಬಿಹಾರ ವಿಧಾನಸಭೆಯು ಒಟ್ಟು 243 ಸ್ಥಾನಗಳಲ್ಲಿ NDA 202 ಸ್ಥಾನವನ್ನ ಗೆದ್ದಿದೆ. ಈ ಹಿಂದೆ 127 ಸ್ಥಾನ ಪಡೆದಿತ್ತು. ಅದಕ್ಕೆ ಹೋಲಿಸಿದ್ರೆ ಇದು ಬಹಳ ದೊಡ್ಡ ಸಾಧನೆ. ವಿರೋಧ ಪಕ್ಷಗಳ ಮೈತ್ರಿಕೂಟ ಮಹಾಗಠಬಂಧನ ಮತ್ತು ಮಹಾಮೈತ್ರಿ ಕೇವಲ 33 ಸ್ಥಾನಗಳನ್ನ ಪಡೆದಿದೆ. ಕಾಂಗ್ರೆಸ್ ಕೇವಲ 6 ಸ್ಥಾನವನ್ನ ಗೆದ್ದಿದೆ. ಇದರಿಂದ ವಿರೋಧ ಪಕ್ಷಗಳಿಗೆ ಇದು ಬಹಳ ದೊಡ್ಡ ರಾಜಕೀಯ ಹಿನ್ನಡೆಯಾಗಿದೆ. ಜೂನ್ 2024ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಕಳೆದುಕೊಂಡಿದ್ರು. ನಂತರ ನಡೆದ ಹಲವು ರಾಜ್ಯ ಚುನಾವಣೆಯಲ್ಲಿ ಮತ್ತೆ ಬಲ ಪಡೆದುಕೊಳ್ತಿದೆ. ಬಿಜೆಪಿ ಜನಪ್ರಿಯತೆಗೆ ಮತ್ತೊಂದು ದೃಢವಾದ ಉದಾಹರಣೆ. ಮುಂದಿನ ವರ್ಷ ಬರಲಿರುವ ಪಶ್ಚಿಮ ಬಂಗಾಳ, ಅಸ್ಸಾಂ, ಕೇರಳ, ತಮಿಳುನಾಡು ಚುನಾವಣೆಗೆ ಉತ್ತೇಜನ ಸಿಕ್ಕಂತಾಗಿದೆ. ಈ ಗೆಲುವು ಕೇಂದ್ರದಲ್ಲಿ ಮೋದಿ ಅವರ ರಾಜಕೀಯ ಸ್ಥೈರ್ಯವನ್ನ ಗಟ್ಟಿಗೊಳಿಸಿದೆ. ಜೆಡಿಯು ಪಕ್ಷದ ನಾಯಕ ಮತ್ತು ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕೂಡ ಈ ಗೆಲುವಿನ ಪ್ರಮುಖ ಕಾರಣಗಳಲ್ಲಿ ಒಬ್ಬರು. ಹಲವು ವರ್ಷಗಳಿಂದ ಈ ನಾಯಕರು 2 ದಶಕಗಳ ಕಾಲ ಬಿಹಾರವನ್ನು ಆಡಳಿತ ನಡೆಸಿದ್ದಾರೆ. ರಸ್ತೆ, ಕಲ್ಯಾಣ ಯೋಜನೆಗಳು, ಕಾನೂನು ಕ್ರಮಗಳಲ್ಲಿ ಸುಧಾರಣೆ, ಇದೇ ಕಾರಣಗಳಿಂದ ಅವರಿಗಿನ್ನೂ ಜನರಿಂದ ಭಾರಿ ಬೆಂಬಲವಿದೆ. ಜೆಡಿಯು ಈಗಲೂ NDA ಮೈತ್ರಿಯಲ್ಲಿ ಬಲಿಷ್ಠ ಸ್ಥಾನವನ್ನ ಹೊಂದಿದೆ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಗೆ ಇದು ದೊಡ್ಡ ರಾಜಕೀಯ ಹಿನ್ನಡೆ. ಚುನಾವಣೆಯ ಮೊದಲು ವೋಟ್ ಚೋರಿ ಬಗ್ಗೆ ಆರೋಪ ಮಾಡಿದ್ರು ಫಲಿತಾಂಶದಲ್ಲಿ ಅದರಿಂದ ಯಾವುದೇ ಲಾಭವಾಗಲಿಲ್ಲ. ಆರ್ಜೆಡಿ ಮತ್ತು ಮಹಾಗಠಬಂಧನವು 2020ರ ಹೋಲಿಕೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕುಸಿದವು. ಕೇಂದ್ರ ಸರ್ಕಾರದ 10,000 ಹಣ ನೀಡುವ ಉದ್ಯೋಗ ಯೋಜನೆ, ಎಲ್ಪಿಜಿ, ಮನೆ, ಕಲ್ಯಾಣ ಯೋಜನೆಗಳ ಪರಿಣಾಮ ಮಹಿಳೆಯರ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿದ್ರು. ಇದರಿಂದ ಬಿಜೆಪಿ NDAಗೆ ಗಟ್ಟಿಯಾದ ಬೆಂಬಲ ದೊರಕಿತು. ಫಲಿತಾಂಶ ಸ್ಪಷ್ಟವಾದ ನಂತರ ಮೋದಿ ಏನ್ ಹೇಳಿದ್ರು ಅಂದ್ರೆ, ಬಿಹಾರ ಬಂಗಾಳದ ಗೆಲುವಿಗೆ ದಾರಿ ಮಾಡಿಕೊಟ್ಟಿದೆ. NDA ಮೈತ್ರಿ ಈ ಚುನಾವಣೆಯಲ್ಲಿ ಅದ್ಭುತ ಒಗ್ಗಟ್ಟನ್ನ ತೋರಿಸಿದೆ. ವಿರೋಧ ಪಕ್ಷಗಳ ಪ್ರತಿಯೊಂದು ಸುಳ್ಳನ್ನ ನಾವು ಎದುರಿಸಿದ್ದೇವೆ. ಇದು ಮುಂದಿನ ಪಶ್ಚಿಮ ಬಂಗಾಳ ಚುನಾವಣೆಗೆ ಬಿಜೆಪಿ ಬಲವಾಗಿ ಸಜ್ಜಾಗಿರುವುದರ ಸೂಚನೆ ಅಂದ್ರು. ಈ ಗೆಲುವು NDA ಸಂಸತ್ತಿನ ಬಲ ಹೆಚ್ಚಿಸ್ತದೆ. ನಿತೀಶ್ ಕುಮಾರ್ ಅವರು ಜೆಡಿಯು ಈಗ ಸಂಸತ್ತಿನ ದೊಡ್ಡ ಮೈತ್ರಿ ಪಾಲುದಾರ. ಮುಂದಿನ ರಾಷ್ಟ್ರ ಮತ್ತು ರಾಜ್ಯ ಚುನಾವಣೆಗೆ ಭಾರಿ ರಾಜಕೀಯ ಲಾಭ ದೊರಕಿದಂತಾಗಿದೆ. ಬಿಹಾರದ ಜನಸಂಖ್ಯೆ ಹೆಚ್ಚು ಇರುವ ರಾಜ್ಯದಲ್ಲಿ ಗೆಲ್ಲುವುದು ಬಿಜೆಪಿಗೆ ದೊಡ್ಡ ರಾಜಕೀಯ ಶಕ್ತಿ. ಮೋದಿ ಸರ್ಕಾರಕ್ಕೆ ನೈತಿಕ ಬಲ ಸಿಕ್ಕಂತಾಗಿದೆ.
ಒಟ್ನಲ್ಲಿ ಹೇಳಬೇಕು ಅಂದ್ರೆ ಈ ಬಾರಿ ದೊಡ್ಡ ಗೆಲುವು ಸಿಕ್ಕಿದೆ. ವಿರೋಧ ಪಕ್ಷವನ್ನ ಹಿಂತಿರುಗಿ ನೋಡದಂತಹ ರೀತಿಯಲ್ಲಿ ಸೋಲಿಸಿದೆ. ಮೋದಿ ಅವರ ರಾಜಕೀಯ ಬಲ ಹಾಗೂ ಪ್ರಭಾವವನ್ನ ಪುನಃ ದೃಢಪಡಿಸಿದೆ. ನಿತೀಶ್ ಕುಮಾರ್ ನಾಯಕತ್ವಕ್ಕೆ ಜನ ಬೆಂಬಲ ತೋರಿದ್ದಾರೆ. ಮುಂದಿನ ರಾಜ್ಯ ಮತ್ತು ರಾಷ್ಟ್ರ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಬಲ ಸಿಕ್ಕಂತಾಗಿದೆ. ಈ ಒಂದು ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.